ಹರಿ ಓಂ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಗೌರಿ ಬಾಗ್ನದ ಮಹತ್ವ ಹೇಳೋಣ ಅಂತ ಇದ್ದೀನಿ. ಏನು ಅಂತಂದರೆ, ಗೌರಿ ಹಬ್ಬ, ಗೌರಿ ಮತ್ತು ಗಣೇಶನ ಹಬ್ಬ ಯಾವಾಗ ಬರುತ್ತೆ ನಮಗೆ? ಶ್ರಾವಣ ಮತ್ತು ಭಾದ್ರಪದ ಮಾಸದಲ್ಲಿ ಬರುವ ತದಿಗೆ ದಿನ ಗೌರಿ ಹಬ್ಬನ ನಾವು ಆಚರಿಸ್ತೀವಿ ಅಲ್ವಾ? ಗೌರಿ ಗಣೇಶ ಹಬ್ಬನ ಆಚರಿಸ್ತೀವಿ. ತದಿಗೆ ಗೌರಿ ದಿನ ಗೌರಿ ಹಬ್ಬ ಆಚರಿಸ್ತೀವಿ, ಮತ್ತು ಚೌತಿ ದಿನ ಗಣೇಶನ ಹಬ್ಬನ ನಾವು ಆಚರಣೆ ಮಾಡ್ತೀವಿ. ಇವತ್ತು ನಾನು ನಿಮಗೆ ಗೌರಿ ಬಾಗ್ನದ ಮಹತ್ವ, ಏನಕ್ಕೋಸ್ಕರ ನಾವು ಗೌರಿ ಬಾಗ್ನನ ನಾವು ಕೊಡ್ತೀವಿ, ಅದ್ರ ಮಹತ್ವ ಏನು ಅಂತ ನಾನು ನಿಮಗೆ ಇದರಲ್ಲಿ ತಿಳಿಸ್ಕೊಡ್ತೀನಿ. ಏನು ಅಂತಂದರೆ, ಇವಾಗ ನಾವು ಗೌರಿ ಪೂಜೆ ಮಾಡಿಕೊಂಡು ಬರ್ತೀವಿ ಎಲ್ಲ, ಪ್ರತಿಯೊಬ್ಬರು ಗೌರಿ ಪೂಜೆನ ಮಾಡ್ತಾರೆ. ಇದು ವ್ರತ ಇರೋರು ವ್ರತ ಹಿಡಿದಿರ್ತಾರೆ, ಇಲ್ಲಾಂದರೆ ಸುಮ್ಮನೆ ಗೌರಿ ಪೂಜೆ ಫೋಟೋಗೆ ಪೂಜೆ ಮಾಡೋರು ಫೋಟೋಗೆ ಪೂಜೆ ಮಾಡೇ ಮಾಡ್ತಾರೆ. ಮತ್ತು ಗೌರಿ ಪೂಜೆ ಮಾಡಾದಮೇಲೆ ಪ್ರತಿಯೊಬ್ಬರು ಏನು ಮಾಡ್ತಾರೆ, ಬಾಗ್ನನ ಕೊಟ್ಟೇ ಕೊಡ್ತಾರೆ. ವಾಡಿಕೆ ಏನು ಅಂದರೆ 5 ಜನಕ್ಕೆ ಕೊಡೋದು ಸಹಜ. ಏನು ಹೇಗೆ ಅಂತಂದರೆ, ಗೌರಮ್ಮಂಗೆ ಒಂದು, ಮತ್ತು ಇಬ್ಬರು ಹಿರಿ ಮುತ್ತೈದೆಯರಿಗೆ ಅಂತ ಒಂದು, ಸಣ್ಣ ಚಿಕ್ಕದವರು ಚಿಕ್ಕ ವಯಸ್ಸಿನವರು ಅಂತಂದರೆ ಕನ್ಯಾ ಮುತ್ತೈದೆಯರಿಗೆ, ಮತ್ತು ಇನ್ನೆರಡು ಮುತ್ತೈದೆಯರಿಗೆ ಕೊಡುವಂಥ ಒಂದು ಪದ್ಧತಿ. ಮತ್ತು ತಾಯಿ ಬಾಗ್ನ ಅಂತ ಒಂದು ಎತ್ತಿಡ್ತಾರೆ. ಇದು ಅವರವರ ಮನೆ ಕಡೆ ಹೇಗೆ ಹೇಗೆ ಪದ್ಧತಿ ಬಂದಿರುತ್ತೋ ಆ ರೀತಿ ನಡೆಸ್ಕೊಂಡು ಆಚರಣೆ ಮಾಡ್ತಾರೆ. ಮತ್ತು ಇದರಲ್ಲಿ ಏನೇನೆಲ್ಲ ವಿಶೇಷತೆ ಅಂತಂದರೆ, ಮುತ್ತೈದೆಯನ್ನು ಕರೆದು ಊಟ ಹಾಕಿ, ಆಮೇಲೆ ಅವ್ರ ಕೈ ಕಾಲು ಎಲ್ಲ ನೀಟಾಗಿ ಅವರಿಗೆ ಅರಿಶಿನ ಹಚ್ಚಿ ಗಂಧ ಅಕ್ಷತೆ ಹಾಕಿ ಬಾಗ್ನ ಕೊಡುವಂಥ ಅಭ್ಯಾಸ. ಮತ್ತು ಹೊಸದಾಗಿ ಮದುವೆ ಆಗಿರೋರು ಮೊದಲನೇ ಬಾರಿ ಹೀಗೆ ಅಮ್ಮನ ಮನೆಗೆ ಬಂದಾಗ ಹೆಣ್ಮಕ್ಕಳಿಗೆ ಮತ್ತು ಅವ್ರ ಅತ್ತೆಂದರು ಯಾರನ್ನ ಬಂದಾಗ ಮತ್ತು ಇನ್ಯಾರನ ಚಿಕ್ಕ ಮಕ್ಕಳಿಗೆ ಅಂತಂದ್ಬಿಟ್ಟು ಎತ್ತಿಡ್ತಾರೆ. ಅಂಥವೆಲ್ಲ ನೋಡೋದಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಮತ್ತು ಇವಾಗ ಸ್ವರ್ಣ ಗೌರಿಗೆ ಸೇರಿ ಒಟ್ಟು ಅವರು 5 ಬಾಗ್ನಗಳನ್ನು ಎತ್ತಿಡ್ತಾರೆ. ನಮ್ಮ ಮನೆ ಕಡೆ ನಾವು ಹೀಗೆ ಮಾಡೋದು, ನಿಮ್ಮ ಮನೆ ಕಡೆ ಯಾವ ರೀತಿ ಪದ್ಧತಿ ಇದೆಯೋ ನೋಡಿಕೊಂಡು ಮಾಡಿ. ಮೊದಲನೇದಾಗಿ ಬಾಗ್ನ, ಮೊರದ ಬಾಗನ ಏನಕ್ಕೆ ಕೊಡುವುದು ಅನ್ನೋದನ್ನು ಫಸ್ಟು ತಿಳ್ಕೊಳ್ಳೋಣ. ಮೊರವನ್ನು ನಾವು ಲಕ್ಷ್ಮೀ ದೇವತೆಗೆ ಹೋಲಿಸ್ತೀವಿ. ಆದ್ದರಿಂದ ಮರದಲ್ಲಿ ಮಂಗಳ ದ್ರವ್ಯಗಳನ್ನು ಹಾಕಿ ಕೊಡೋದ್ರಿಂದ ಆರ್ಥಿಕವಾಗಿ ಮತ್ತು ಉತ್ತಮ ಆರೋಗ್ಯ, ಸುಖ, ಶಾಂತಿ, ಸಮೃದ್ಧಿ, ಸಕಲ ಸೌಭಾಗ್ಯಗಳನ್ನು ಪಡೆದು ಸದಾಕಾಲ ಮುತ್ತೈದೆಯಾಗಿ ಬಾಳು ಎನ್ನುವುದು ಇದರ ಈ ಬಾಗ್ನದ ಅರ್ಥ ಕೊಡುವ ಉದ್ದೇಶ ಆಗಿದೆ. ಈಗ ಸ್ವರ್ಣಗೌರಿ ವ್ರತ ಅಂದರೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಸ್ವರ್ಣಗೌರಿ ವ್ರತ ಅಂದರೆ ಸ್ವರ್ಣ ಅಂದರೆ ಬಂಗಾರ, ಬಂಗಾರದಲ್ಲಿ ಪ್ರತಿಮೆಯನ್ನು ಮಾಡಿ ಪೂಜಿಸಬೇಕು ಅಂತ ಹೇಳುವಂಥ ಅರ್ಥ ಇದು. ಆದರೆ ಚಿಂತೆ ಇಲ್ಲ, ನಮ್ಮ ದೇವರುಗಳಿಗೆ ದೇವತೆಗಳಿಗೆ ನಾವೊಂದು ಭಕ್ತಿಯಿಂದ ಒಂದು ತುಳಸಿ ದಳನೋ ಬಿಲ್ವಪತ್ರೆನೋ ಗರಿಕೆನೋ ಹೂವನೋ ಏನೊಂದು ನಾವು ಅರ್ಪಿಸಿದ್ರೂ ಕೂಡ ಭಗವಂತ ಅದನ್ನು ಸ್ವೀಕರಿಸ್ತಾರೆ ಅನ್ನೋದೊಂದು ನಂಬಿಕೆ ನಮಗೆ. ಹಾಗಾಗಿ ನಾವು ಸ್ವರ್ಣದ್ರಲ್ಲೇ ನಾವು ಗೌರಿ ಪೂಜೆನ ಮಾಡಬೇಕು ಅನ್ನೋದಿಲ್ಲ. ಮಣ್ಣಿನ ಪ್ರತಿಮೆ ತಗೊಂಡು ಅದರಲ್ಲಿ ನಾವು ಪೂಜೆ ಮಾಡಿದ್ರೂ ಕೂಡ ಸಾಕು. ಆದರೆ ನಾವು ವಿಸರ್ಜನೆ ಮಾಡುವಾಗ ಮಾತ್ರ ಶುದ್ಧವಾದ ನೀರಿನಲ್ಲಿ ವಿಸರ್ಜನೆ ಮಾಡಬೇಕು. ಇದು ನಮಗೆ ಶ್ರೇಷ್ಠ ಕ್ರಮ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಇವಾಗ ಬಂಗಾರ ಗೌರಿನ ಕೆಲವೊಬ್ಬರು ಇಡೋದು ಪದ್ಧತಿ ಇದೆ, ಕೆಲವೊಂದು ಕಡೆ ಇದೆ. ನೀವು ಬಂಗಾರದ ಗೌರಿಲಿ ಎಷ್ಟೇ ದೊಡ್ಡದ ಪ್ರತಿಮೆ ಮಾಡಿಸಿದ್ರೂ ಕೂಡ ಮಣ್ಣಿನಲ್ಲಿ ಒಂದು ಪ್ರತಿಮೆಯನ್ನು ನೀವು ಮಾಡಿಸಿ ಇಡಬೇಕು. ಯಾಕೆಂದರೆ ಪಾರ್ವತಿ ದೇವಿಗೆ ಏನು ಅಂದರೆ ಸಮಗ್ರ ಚರಾಚರ ವಸ್ತುಗಳಲ್ಲಿ ಮತ್ತು ವಿಶೇಷವಾಗಿ ಭೂಮಿಯ ಒಡತಿ, ಪಾರ್ವತಿನೇ ಭೂಮಿಯ ಒಡತಿ ಆಗಿರೋದ್ರಿಂದ ಮಣ್ಣು ಪಾರ್ವತಿ ದೇವಿಗೆ, ಗೌರಿಗೆ ತುಂಬಾ ಪ್ರಿಯವಾದದ್ದು. ಅದಕ್ಕೆ ಮತ್ತು ಇನ್ನೊಂದು ಏನು ಹೇಳೋದಿದ್ರ ಬಗ್ಗೆ ಅಂತಂದಾಗ, ಪಾರಂಪರಿಕವಾಗಿ ಸಂಸ್ಕೃತಿ ನಮ್ಮದು, ನಾವು ಈ ಹಬ್ಬನ ಅಂದರೆ ಗೌರಿ ಗಣೇಶ ಹಬ್ಬನ ಉಳಿಸ್ಕೊಂಬಂದಿದ್ದೀವಿ. ನೋಡಿ, ಇದು ಆಲ್ರೆಡಿ ಟೆಕ್ನಾಲಜಿ ವರ್ಲ್ಡು ಅಂತ ಹೇಳ್ತಾರೆ. ಆಧುನಿಕವಾಗಿ ನಾವು ಎಷ್ಟೇ ಮುಂದುವರೆದಿದ್ರೂ ಕೂಡ ನಮಗೆ ಇದು ಹೇಗೆ ಗೌರಿ ಗಣೇಶ ಹಬ್ಬನ ನಾವು ಪಾರಂಪರಿಕವಾಗಿ ಈ ಸಂಸ್ಕೃತಿನ ಉಳಿಸ್ಕೊಂಬಂದಿದ್ದೀವಿ ಅನ್ನೋದಕ್ಕೆ ಸಾಕ್ಷಿ ಏನು ಅಂತಂದರೆ, ಬಿದಿರಿನಲ್ಲಿ ಮಾಡಿರೋ ಮರದ ಬಾಗಿನ. ಯಾರೇ ಗೌರಿ ಹಬ್ಬ ಮಾಡಿದ್ರು ಕೂಡ ಏನು ಮಾಡ್ತಾರೆ, ಮರದ ಬಾಗಿನ ಕೊಟ್ಟೇ ಕೊಡ್ತಾರೆ ಅಲ್ವಾ. ಹಾಗಾಗಿ ಇದೊಂದು ಸಂಸ್ಕೃತಿ ನಮ್ಮ ಪುರಾತನದ ಕಾಲದಿಂದನೂ ಉಳ್ಕೊಂಬಂದಿದೆ ಅಂತ ಹೇಳೋದ್ರಲ್ಲಿ ತಪ್ಪೇ ಇಲ್ಲ. ಈ ಥರ ಗೌರಿ ಹಬ್ಬನ ಆಚರಿಸಿ ಹೆಣ್ಮಕ್ಳು ತಮಗೆ ಎಷ್ಟು ಶಕ್ತಿಯಾನುಸಾರ ಏನಾಗುತ್ತೋ ಅಷ್ಟನ್ನು ಅವರು ಆಚರಣೆ ಮಾಡಿ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿ, ಮತ್ತು ಬಾಗಿನ ಕೂಡ ಅಷ್ಟೇ ಪರಸ್ಪರ ಮುತ್ತೈದೆಯರಿಗೆ ಕೊಟ್ಕೊಂಡು ಹೇಳ್ತಾ ಈ ಥರ ಎಲ್ಲ ನಾವು ಕೊಟ್ಟಾಗ ಬಾಗಿನ, ಮರದ ಬಾಗಿನ ಕೊಟ್ಟಾಗ ಗೌರಿ ಇಂದ ನಮಗೆ ಆಶೀರ್ವಾದ ಸಿಗುತ್ತಂತೆ. ಏನಂತ ಅಂತಂದರೆ ಆಯುರಾರೋಗ್ಯ, ದೀರ್ಘಕಾಲ ಮುತ್ತೈದೆ ಭಾಗ್ಯ ಮತ್ತು ಐಶ್ವರ್ಯ, ಇದಿಷ್ಟು ನಮಗೆ ಬೇಕು ಅಂತ ಕೇಳೋದಕ್ಕೋಸ್ಕರ ಅಥವಾ ನಾವು ಬೇಕು ಅಂತ ಕೇಳದೇ ಇದ್ದರೂ ಗೌರಿ ತಂತಾನಾಗೇ ಇದಿಷ್ಟೂ ನಮಗೆ ಕೊಡ್ತಾಳೆ ಅನ್ನೋ ಒಂದು ನಂಬಿಕೆ. ಮತ್ತು ಬಾಗಿನ ಕೊಡುವಾಗ ನಾವು ಹೇಳ್ತೀವಿ, ಏನಂತ ಹೇಳ್ತೀವಿ ಅಂದರೆ, ಮುತ್ತೈದೆ ಮುತ್ತೈದೆ ಬಾಗಿನ ಕೊಡು, ಸಾವಿತ್ರಿ ಸಾವಿತ್ರಿ ಬಾಗಿನ ತಗೋ. ಇನ್ನೊಂದು ಸಲ ಹೇಳ್ತೀನಿ, ಮುತ್ತೈದೆ ಮುತ್ತೈದೆ ಬಾಗಿನ ಕೊಡು, ಸಾವಿತ್ರಿ ಸಾವಿತ್ರಿ ಬಾಗಿನ ತಗೋ. ಈ ಥರ ಹೇಳಿ ಬಾಗಿನವನ್ನು ಕೊಡ್ತಾರೆ. ಮತ್ತು ತಗೊಳ್ಳೋರು ಕೂಡ ಈ ಥರ ಹೇಳಿ ಇಸ್ಕೋತಾರೆ.
ಈಗ ಬಾಗಿನ ಕೊಟ್ಟು ತೆಗೆದುಕೊಳ್ಳೋದು ಒಂದು ಹೇಳಿದ್ದೆ, ಅದರದ್ದು ಇನ್ನೊಂದು ಸಾಂಪ್ರದಾಯಿಕ ಹಿನ್ನೆಲೆ ಕೂಡ ಇದೆ. ಅದೇನು ಅಂತ ತಿಳ್ಕೊಳ್ಳೋಣ ಬನ್ನಿ. ನಾಗರ ಪಂಚಮಿ ಹಬ್ಬದ ದಿನ ನಾವು ಸಹೋದರಿಯರು ಏನು ಮಾಡ್ತೀವಿ, ನಮ್ಮ ನಮ್ಮ ಸಹೋದರರನ್ನು ಕರೆದು ಭಂಡಾರ ಕೂರಿಸಿ ಬೆನ್ನು ತುಳಿದು ಪೂಜೆ ಮಾಡಿ ದಕ್ಷಿಣೆ ಕೊಟ್ಟು ಅವ್ರನ್ನ ಕಳಿಸ್ಕೊಡ್ತೀವಿ. ಅದೇ ಥರ ಅವರು ಯಾವ ರೀತಿ ಬಯಸ್ತಾರೆ ಅಂತಂದರೆ, ಅವರ ತವರಿನ ಕುಡಿಗಳಾದ ನಮಗೆ ಸಹೋದರಿಯರಿಗೆ ಮತ್ತೆ ಏನನ್ನಾದರೂ ಅವ್ರಿಗೆ ಕೊಡಬೇಕು, ಇದರಿಂದ ಬಾಂಧವ್ಯ ಇನ್ನೂ ಏನಾಗಬೇಕು ವೃದ್ಧಿಸ್ಕೊಳ್ಬೇಕು ಅನ್ನೋ ಒಂದು ಕಾರಣಕ್ಕೆ ಗೌರಿ ಹಬ್ಬ ಈ ಸಂದರ್ಭದಲ್ಲಿ ಪ್ರಶಸ್ತಿ ಅಂತ ತಿಳಿದು ಏನು ಮಾಡ್ತಾರೆ, ಮನೆಗೆ ಕರೆದು ಹೆಣ್ಮಕ್ಳನ್ನ ಗೌರಿ ಬಾಗ್ನ ಅಂತ ಕೊಡ್ತಾರೆ. ಎಷ್ಟು ನೋಡಿ, ದೊಡ್ಡೋರು ಮಾಡೋದು ಪ್ರತಿಯೊಂದಕ್ಕೂ ಒಂದು ಅರ್ಥ ಇರುತ್ತೆ. ಕೆಲವರು ತಿಳ್ಕೊತಾರೆ, ಕೆಲವರು ತಿಳ್ಕೊಳ್ದೇ ಮಾಡಿರ್ತಾರೆ. ತಿಳ್ಕೊಳ್ದೆ ಮಾಡಿದ್ರೆ ಅದಕ್ಕೆ ಫಲ ಇರೋದಿಲ್ಲ, ಆದರೆ ತಿಳ್ಕೊಂಡು ಮಾಡಿದಾಗ ಅದಕ್ಕೆ ಫಲ ಜಾಸ್ತಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದರಿಂದಲೇ ಏನು ಮಾಡ್ತಾರೆ, ಬಿದಿರಿನ ಮರದಲ್ಲಿ ಮಂಗಳ ದ್ರವ್ಯಗಳನ್ನೆಲ್ಲ ಇಟ್ಟು ಮತ್ತು ಇನ್ನೇನು ಮಾಡ್ತಾರೆ, ಅವರಿಗೆ ತಾಯಿ ಅಂತ ಅಂತ ಅನ್ನಿಸ್ಕೊಂಡವರು ಅಥವಾ ತವ್ರ ಮನೆಯಿಂದ ಕೊಟ್ಟು ಆಶೀರ್ವಾದ ಮಾಡ್ತಾರೆ. ಇದನ್ನು ಪಡೆದು ನಾವೇನು ಮಾಡ್ತೀವಿ, ನಮ್ಮ ಅಮ್ಮನ ಮನೆದು ಅಂದರೆ ತಾಯಿ ಬಾಗ್ನ ಅಂತ ತೆಗೆದುಕೊಳ್ತೀವಿ. ಫಸ್ಟ್ ನಾವು ಅಷ್ಟೇ ಅಲ್ವಾ, ನಾವು ಹೆಂಗೆ ತಾಯಿ ಬಾಗ್ನ ಕೊಡ್ತೀವಿ ಅದೇ ಥರ ತಾಯಿ ಬಾಗ್ನ ಕೂಡ ನಾವು ತಗೋತೀವಿ. ಅರ್ಥ ಆಯ್ತಾ ಎಲ್ಲರಿಗೂ? ಈಗ ನಾವು ಬಾಗ್ನದ ಮಹತ್ವ ಏನು ಅನ್ನೋದನ್ನು ನಾನು ನಿಮಗೆ ನನಗೆ ಗೊತ್ತಿರೋದಷ್ಟು ನಾನು ನಿಮಗೆ ತಿಳಿಸ್ಕೊಟ್ಟೆ. ಇದರಲ್ಲಿ ಏನಾದರೂ ತಪ್ಪಾಗಿದ್ದರೆ ಕ್ಷಮೆ ಇರಲಿ. ನಮ್ಮ ಮನೆ ಕಡೆ ಹೇಗೆ ಮಾಡ್ತಾರೆ ಅನ್ನೋ ಒಂದು ಪದ್ಧತಿನ ನಾನು ಗ್ರಹಿಸ್ಕೊಂಡು ನಾನು ನಿಮ್ಮಲ್ಲಿ ಇಲ್ಲಿ ನಾನು ಶೇರ್ ಮಾಡಿದ್ದೀನಿ. ಮತ್ತು ಇನ್ನೊಂದು, ಬಾಗ್ನದಲ್ಲಿ ನಾವು ಸಾಮಾನುಗಳು ಇಡ್ತೀವಿ ಅಲ್ವಾ, ಮರದ ಬಾಗ್ನದಲ್ಲಿ ಧಾನ್ಯಗಳನ್ನ ಇಡ್ತೀವಿ. ಅದು ಯಾವ್ಯಾವ ದೇವತೆಗಳಿಗೆ ಅದು ಸೇರುತ್ತೆ ಅನ್ನೋದನ್ನು ನಾನು ನಿಮಗಿಲ್ಲಿ ಹೇಳ್ತಾ ಹೋಗ್ತೀನಿ. ಅರಿಶಿನ ಗೌರಿದೇವಿ, ಕುಂಕುಮ ಮಹಾಲಕ್ಷ್ಮಿ, ಸಿಂಧೂರ ಸರಸ್ವತಿ, ಕನ್ನಡಿ ರೂಪಲಕ್ಷ್ಮಿ, ಬಾಚಣಿಗೆ ಶೃಂಗಾರಲಕ್ಷ್ಮಿ, ಕಾಡಿಗೆ ಲಜ್ಜಲಕ್ಷ್ಮಿ, ಅಕ್ಕಿ ಶ್ರೀಲಕ್ಷ್ಮಿ, ತೊಗರಿಬೇಳೆ ವರಲಕ್ಷ್ಮಿ, ಉದ್ದಿನಬೇಳೆ ಸಿದ್ಧಲಕ್ಷ್ಮಿ, ತೆಂಗಿನಕಾಯಿ ಸಂತಾನಲಕ್ಷ್ಮಿ, ವೀಳ್ಯದೆಲೆ ಧನಲಕ್ಷ್ಮಿ, ಅಡಿಕೆ ಇಷ್ಟಲಕ್ಷ್ಮಿ, ಫಲ ಹಣ್ಣು ಜ್ಞಾನಲಕ್ಷ್ಮಿ, ಬೆಲ್ಲ ರಸಲಕ್ಷ್ಮಿ, ವಸ್ತ್ರ ವಸ್ತ್ರಲಕ್ಷ್ಮಿ, ಹೆಸರುಬೇಳೆ ವಿದ್ಯಾಲಕ್ಷ್ಮಿ. ಹಾಗಾಗಿ ನಾವು ಮರದ ಬಾಗಿನದಲ್ಲಿ ಇಷ್ಟನ್ನು ಇಟ್ಟು ನಾವು ಕೊಡ್ತೀವಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ನಿಮ್ಗೆ ಇಷ್ಟ ಆಗಿದ್ದರೆ ಖಂಡಿತವಾಗಿಯೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಆದಷ್ಟು ಜನಕ್ಕೆ ಈ ಒಳ್ಳೊಳ್ಳೆ ಮಾಹಿತಿನ ತಿಳಿಸ್ಕೊಡೋಣ. ನಮ್ಮ ಸಂಸ್ಕೃತಿನ, ನಮ್ಮ ಪದ್ಧತಿನ ನಾವೇ ಮುಂದುವರ್ಸೋಣ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಇದೇ ಥರದ ಒಂದು ವಿಡಿಯೋ ಒಂದಿಗೆ ನಾನು ಮತ್ತೆ ಭೇಟಿ ಮಾಡ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಖಂಡಿತವಾಗಿಯೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.